ಲೇ ಅಮ್ಮಣಿ, ರೂಪ, ಬಾರಮ್ಮಿಲ್ಲಿ ಒಂದಿಟ್ಟು ಹೊರಕ್ಕೆ.
ಏನತ್ತೆ ಕರೆದಿದ್ದು?
ಏನ್ ಮಾಡ್ತಿದ್ದಮ್ಮ ಒಳಗೆ?
ಎಲ್ಲ ಊಟ ಮಾಡಿದ್ವಲ್ಲ ಅತ್ತೆ, ಅಲ್ಲೆಲ್ಲ ನಾ ಒಂಥರ ಗಲೀಜಾದಂಗಾಗಿತ್ತು, ಅದಕ್ಕೆ ನೆಲ ಎಲ್ಲ ಒರೆಸ್ತಾ ಇದ್ದೆ. ಯಾಕತ್ತೆ ಕರೆದಿದ್ದು?
ನಾನು ಕೂಲಿ ಹೋಗ್ತೀನಿ. ಹ್ಞೂ, ಆ ಜೋಗದ್ನವರು ಹತ್ತಿ ಗಿಡದ ಕಳೆ ತೆಗಿಯಕ್ಕೆ ಏಳಾಗ್ಯವ್ರೆ. ನಾನು ಹೋಗ್ತೀನಿ ಕೂಲಿನ, ನಿನ್ನ ಮನೆ ಕಡೆಗೆ ಜಾಪ ನಂಗ.
ಸರಿ ಆಯ್ತು ಕಣತೆ, ನೀವು ಹೋಗಿ ಬರ್ರಿ, ನಾನೆಲ್ಲ ನೆಲ ಎಲ್ಲ ಒರೆಸಿ ಪಾತ್ರೆ ಎಲ್ಲ ತಿಕ್ಕಿಕ್ತೀನಿ.
ಹ್ಞೂ ಸರಿ ಹೋಗ್ತೀನಿ. ಅಕ್ಕಪಕ್ಕದ ಹೆಂಗಸ್ರು ಬರ್ತಾರೆ ಯಾತನ ಕೇಳಕ್ಕೆ ಅಂತಾನ. ಹ್ಞೂ, ಅವ್ರ ತಗೆ ಯಾತು ಹೇಳಕ್ ಹೋಗ್ಬೇಡ, ಅವ್ರು ಸರಿ ಇಲ್ಲ. ಹೆಂಗಸ್ರು ಇಲ್ಲದ ಹಚ್ಚಿಕ್ ಕೊಡ್ತಾರೆ ಅತ್ತಿಗೂ ಸೊಸಿಗೂ ಗಂಡ್ಗೂ ಹೆಂಡ್ತಿಗೂನು. ಹ್ಞೂ, ಅವ್ರ ತಗೊಂಡಿಟ್ಟು ಹುಷಾರಾಗಿರು, ನಿನಗೆ ಗೊತ್ತಿಲ್ಲ ಈ ಊರಿನ ಹೆಂಗಸ್ರ ಬಗ್ಗೆ ನಿನಗೆ.
ಹ್ಞೂ ಸರಿ ಆಯ್ತು ಕಣತೆ, ಹಂಗೆ ಮಾಡ್ತೀನಿ. ನೀವು ಹೋಗ್ರಿ, ಒತ್ತಾಗುತ್ತೆ ನಿಮಗೆ ತಿರ್ಗಾ. ಹೆಂಗೋ ನಮ್ಮ ಅತ್ತೆ ತುಂಬಾ ಒಳ್ಳೆಯವರು. ನಾವು ಮದುವೆ ಆಗಿ ಬಂದಿದ್ರು ಅವ್ರೊಂದೀಟು ಏನು ಬೈಯಲ್ಲ, ಹಂಗಿಕೊಂಡಿದ್ದಾರೆ. ಹೆಂಗೋ ನಾನು ಅದೃಷ್ಟ ಮಾಡಿದ್ದೆ ಇಂಥ ಮನೆಗೆ ಬರ್ಬೇಕು ಅಂದ್ರೆ.
ಏನ್ ಲಸ್ಮಕ್ಕ, ಉಂಡು ಬಂದ ಅಲ್ಲೇನೆ? ಯಾಕೆ ಬಂದಿದೆ? ಗುಂಡಜ್ಜಿ ಮನೆಗೆ ಬಂದಿದ್ಯಾ?
ಏನು ಇಲ್ಲ ಕಣ್ ಜಯಜ್ಜಿ, ಇವಾಗಿನ ಉಂಡು ಈ ಗುಂಡಜ್ಜಿ ಸೊಸೆನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಆ ಗುಂಡಜ್ಜಿ ಕೂಲಿ ಹೋಗೋದ್ ನೋಡ್ದೆ, ಅದಕ್ಕೆ ಆ ಸೊಸೆನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಅವಜ್ಜಿದ್ರೆ ಮಾತಾಡ್ಸಕ್ಕೆ ಬಿಡಲ್ಲ. ನೀನ್ ಯಾಕೆ ಬಂದಜ್ಜಿ?
ನಾನು ಅದಕ್ಕೆ ಬಂದೆ ಕಣೆ, ಗುಂಡಜ್ಜಿ ಸೊಸೆನ ನಾನು ನೋಡೇ ಇಲ್ಲ. ಹ್ಞೂ, ನಾನು ಇರ್ಲಿಲ್ಲ ಊರಾಗೆ. ಎಲ್ಲ ನನ್ನ ಮಗಳು ಊರಿಗೆ ಹೋಗಿದ್ನಾ, ಯಾರೋ ಹಂಗಂದ್ರು ಬತ್ತಿದಂಗೆನೆ ಗುಂಡಜ್ಜಿ ಮಗ ಮದ್ವೆ ಆಗಿ ಬಂದೇನಂತೆ ಯಾವ್ದೋ ಹುಡುಗಿನ ಅಂತ. ಅದಕ್ಕೆ ನೋಡ್ಕೊಂಡು ಹೋಗೋಣ ಗುಂಡಜ್ಜಿ ಸೊಸೆನ ಅಂತ ಬಂದಮ್ಮ ನಾನು. ಬಾ ಇಬ್ರು ಮಾತಾಡ್ಸ್ಕೊಂಡು ಹೋಗೋಣ. ಐದಾಳ ಇಲ್ವಾ ಕರಿ ನೋಡೋಣ.
ಯಾರಿದ್ದೀರಾ ಮನೆಗೆ? ರೂಪಾ, ರೂಪಾ, ಏನ್ ಮಾಡ್ತಿದ್ಯಾ ಒಳಗೆ? ಈರಕ್ಕ ಬಂದೆ. ಯಾರು ಬಂದಿರೋದು? ನೆಲ ಒರೆಸ್ತಾ ಇದ್ದೀನಿ, ಇರ್ರಿ ಬಂದೆ ಒಂದ್ ನಿಮಿಷ. ಬಾರಮ್ಮ ಹೊರಕ್ಕೆ, ಆಮೇಲೆ ಒರೆಸ್ವಂತೆ. ಬೈಗಾಗ ತಕ ಟೈಮ್ ಇರುತ್ತೆ ಇನ್ನ ಮಸ್ತಾಗಿ, ಆಮೇಲೆ ನೆಲ ಒರೆಸಿದ್ರಾತು. ಬಾ ಒಂದಿಟ್ಟು ಹೋಗಿವಂತೆ. ಏನಕ್ಕ, ಏನಾಗ್ಬೇಕಾಗಿತ್ತು? ಏನಾನ ಬೇಕಾಗಿತ್ತಾ? ನಮ್ಮ ಅತ್ತೆ ಇಲ್ಲ, ಕೂಲಿ ಹೋಗೈತಿ.
ಏನೂ ಇಲ್ಲ ಕಣಮ್ಮ, ನಿನ್ನೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ. ನಾನು ಊರಾಗಿರ್ಲಿಲ್ಲ. ನೀನು ನೆನ್ನೆ ದಿವ್ಸ ಮೊನ್ನೆ ದಿವ್ಸ ಮದ್ವೆ ಆಗಿ ಬಂದ್ರಂತೆ ನೀನು ರಮೇಶನು. ಯಾವ ಊರು ನಿಮ್ದು?
ನಮ್ದು ಇಲ್ಲೇ ಗಿಡದ್ನಳ್ಳಿ ಕಣಕ್ಕ. ಯಾಕಕ್ಕ?
ನಾನು ಈ ಊರೊಳೆ ಕಣಮ್ಮ. ಹಾ, ನಮ್ಮನ್ನೇನು ತಪ್ಪು ತಿಳ್ಕೊಬೇಡ. ನಾನು ಜಯಮ್ಮ ಅಂತ. ನಿಮ್ಮ ಅತ್ತೆ ಹೇಳಿಲ್ಲ ನನ್ನ ಬಗ್ಗೆನ?
ಓ, ಜಗಳಗಂಟಿ ಜಯಕ್ಕ ಅಂದ್ರೆ ನೀವೇನಾ? ನಮ್ಮತ್ತೆ ಹೇಳ್ತಿತ್ತು, ಜಗಳಗಂಟಿ ಜಯಕ್ಕ ಬತ್ತಾಳೆ ಯಾತನ ಕೇಳಕ್ಕೆ, ಯಾತನ ಏಳ್ಗಿಳಿ ಅಂತ ಅಂತಿತ್ತು. ನೀವೇನಾ ಜಯಕ್ಕ ಅಂದ್ರೆ?
ಹ್ಞೂ ಕಣಮ್ಮ, ಜಗಳಗಂಟಿ ಜಯಕ್ಕ ಅಂದ್ರೆ ಈ ವಜ್ಜಿನೇ. ಹ್ಞೂ, ಈ ವಜ್ಜಿನ ಊರ್ ತುಂಬನ ಜಗಳಗಂಟಿ ಜಯಕ್ಕ ಜಗಳಗಂಟಿ ಜಯಕ್ಕ ಅಂತ ಅಂತಾನೆ ಕರೆಯೋದು. ಅಲ್ಲ ಗುಂಡಜ್ಜಿ, ನನ್ನ ಬಗ್ಗೆ ನೋಡು, ಸೊಸೆ ಬೊತ್ತಿದಂಗೆ ಆಲೆನೆ ಜಗಳ ಗಂಟಿ ಅಂತ ಹೇಳ್ಕೊಟ್ಟಿರೋದ. ಎಲೆ ಗುಂಡಿ. ಮತ್ತೆ ಇನ್ನೇನು ಹೇಳಿದ್ಲು ನಿಮ್ಮ ಅತ್ತೆ? ಇವಳು ಲಸ್ಮಕ್ಕನ ಬಗ್ಗೆ ಯಾತು ಹೇಳಿಲ್ವೇ ನಿನಗೆ?
ಹ್ಞೂ, ಇವ್ರ ಬಗ್ಗೆನೂ ಹೇಳ್ತಿತ್ತು ನಮ್ಮ ಅತ್ತೆ. ಹ್ಞೂ, ಫಿಟ್ಟಿಂಗ್ ಇಡೋಳ ಇದ್ದಾಳೆ ನಮ್ಮ ಊರಾಗ ಒಬ್ಳು ಲಸ್ಮಕ್ಕ ಅಂತನ, ಅವಳೆಲ್ಲರೂ ಫಿಟ್ಟಿಂಗ್ ಲಕ್ಷ್ಮಿ ಫಿಟ್ಟಿಂಗ್ ಲಕ್ಷ್ಮಿ ಅಂತ ಅಂತಾರೆ, ಅವಳ ತಗೊಂಡಿಟ್ಟು ಹುಷಾರಾಗಿರು ಅಂತ ಹೇಳ್ತಿದ್ರು. ನೀವೇನಾ ಫಿಟ್ಟಿಂಗ್ ಲಕ್ಷ್ಮಿ ಅಂದ್ರೆ?
ಹ್ಞೂ ಕಣಮ್ಮ, ಇವಳೆ ಫಿಟ್ಟಿಂಗ್ ಲಕ್ಷ್ಮಿ ಅಂದ್ರೆ ಊರ್ ತುಂಬಾ ಫೇಮಸ್ ಇವಳು ಫಿಟ್ಟಿಂಗ್ ಇಡೋದ್ರಾಗೆ. ಅದಕ್ಕೆ ಎಲ್ಲಾರು ಫಿಟ್ಟಿಂಗ್ ಲಕ್ಷ್ಮಿ ಫಿಟ್ಟಿಂಗ್ ಲಕ್ಷ್ಮಿ ಅಂತ ಅಂತಾರೆ. ಲಕ್ಷ್ಮಕ್ಕ, ಬಾಯಿ ಮುಚ್ಕಡೆ ಸಾಕು, ನನ್ಗಿನ ಓದವು.
ಏ ಹಂಗೇನಿಲ್ಲ ಕಣಮ್ಮ, ಹಂಗೇನ್ ತಿಳ್ಕೊಬೇಡ. ನಿಮ್ಮ ಅತ್ತೆ ಸುಳ್ಳು ಸುಳ್ಳು ಹೇಳವಳೆ. ನಮ್ನೇನು ಯಾರು ಊರಾಗೆ ನಂಗೆ ಅಂಬಲ್ಲ. ನಿಮ್ಮ ಅತ್ತೆನೇ ಅಂಬೋದು ಫಿಟ್ಟಿಂಗ್ ಲಕ್ಷ್ಮಿ ಅಂತಾನ. ಓಹ್, ನನ್ಗೇನ್ ಮಾಡಕ್ ಕೆಲ್ಸ ಇಲ್ವೇ ಫಿಟ್ಟಿಂಗ್ ಇಡಕ್ ಅವ್ರಿಗೆ ಇವ್ರಿಗೆ?
ಹ್ಞೂ ಹ್ಞೂ, ಕೆಲಸ ಎಲ್ಲ ಇದ್ರೂನು ನೀನ್ ಮೊದ್ಲು ಫಿಟ್ಟಿಂಗ್ ಇಡೋದ್ರಾಗ ಫೇಮಸ್ ಗೊತ್ತು ಸುಮ್ನಿರಮ್ಮ ಎಲ್ಲಾರ್ಗುನು. ಈ ಪಿಳಿಗ್ ಗೊತ್ತಿಲ್ಲ ಅಂತೇಳಿ ಸುಮ್ ಸುಮ್ನೆ ಬುಲ್ಡೆ ಬಿಡ್ಬೇಡ, ಅವಳಿಗೂ ಗೊತ್ತಾಗುತ್ತೆ, ಇಲ್ಲೇ ಇರ್ತಾಳಲ್ಲ, ಎಲ್ಲ ಗೊತ್ತಾಗುತ್ತೆ ನಿನ್ ಬಗ್ಗೆನು.
ಅಜಯ್ ಸುಮ್ನಿರು. ಓಹೋ, ನೀನು ಜಗಳ ಗಂಟಿ ಜಯಕ್ಕಂತ ಎಲ್ಲಾರ್ಗು ಗೊತ್ತು. ಇವಾಗ ಇವಳಿಗೂ ಗೊತ್ತಾಗೈತೆ, ಸುಮ್ನಿರು. ಓಹೋ, ನೀನೇನ್ ಬಾರಿ ಸಾಚಮ್ಮಂಗೆ ಹೇಳ್ಕೆಬೇಡ. ಆಗಳೇ ಲಕ್ಷ್ಮ ಕಾಲ ಇಲ್ಲಿ ಬಂದಿದೀಯೇ? ನಾನು ನಿಮ್ಮ ಅಂತಕ್ ಹೋಗಿದ್ದೀನಿ, ನೀನ್ ನೋಡಿಕೆ, ನೀನ್ ನೋಡಿದ್ರೆ ಇಲ್ಲ ಇದೀಯ. ಯಾಕೆ ಇಲ್ಲಿಗೆ ಬಂದಿದ್ಯಾ? ಆಗ ಜಯಜ್ಜಿನೂ ಬಂದೈತೆ. ಜಯಜ್ಜಿ ಅಲ್ಲ ಉಂಡ್ ಬಂದೆ.
ಹ್ಞೂ ಕಣೆ ನಿಂಗಮ್ಮ, ಉಂಡು ಇವಾಗಿನ ಇತ್ತಾಗ ಬಂದೆ, ಗುಂಡಜ್ಜಿ ಸೊಸೆ ನೋಡ್ಕೊಂಡು ಹೋಗೋಣ ಅಂತನ. ನಾನು ಊರಾಗಿರ್ಲಿಲ್ಲ ಇವ್ರ ಮದ್ವೆ ಆದಾಗ, ಅದಕ್ಕೆ ನೋಡೇ ಇರ್ಲಿಲ್ಲ. ಅದಕ್ಕೆ ನೋಡ್ಕೊಂಡು ಹಂಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಬಾರೇ ಇತ್ಲಾಗೆ.
ಇರಾಕ ಕಾಫಿನ ಮಾಡ್ಕೊಂಬತ್ತೀನಿ, ಹೋಸರ್ ಬಂದಿದ್ದೀರಾ, ಕಾಫಿ ಕುಡ್ದೋಗಿರಂತ ಇರ್ರಿ. ಏ ಸುಮ್ನಿ ರಮಣಿ, ಕಾಫಿ ಬೇಡ ಪಿಪಿ ಬೇಡ, ಸುಮ್ಮ ಕುಕ ಒಂಚಣ ಮಾತಾಡು. ನಾವು ನಿನ್ ಮಾತಾಡ್ಸ್ಕೊಂಡು ಹೋಗ ಅಂತ ಬಂದಿದ್ದು, ಕಾಫಿ ಕುಡಿಯಕ್ಕೇನಲ್ಲ, ಕುಕ ಸುಮ್ಮನ.
ಹ್ಞೂ, ಇವಾಗ ಹೇಳಮ್ಮ, ನಿಮ್ಮ ಅಪ್ಪ ಅಮ್ಮ ಏನ್ ಕೆಲಸ ಮಾಡ್ತಾರೆ? ನೀವ್ ಎಷ್ಟು ಜನ ಅಕ್ಕ ತಂಗಿರು, ಅಣ್ಣ ತಮ್ಮದಿರು ಎಷ್ಟು ಜನ?
ನಾ ಅಪ್ಪ ಅಮ್ಮ ವ್ಯವಸಾಯ ಮಾಡ್ತಾರ ಕಣಜ್ಜಿ. ನಮ್ದು ಒಂದ್ 10 ಎಕರೆ ಹೊಲ ಐತೆ, ಅದ್ರಾಗ ಒಂದ್ 2 ಎಕರೆ ತೆಂಗಿನ ತೋಟ, 1 ಎಕರೆ ಅಡಿಕೆ ತೋಟ ಐತೆ. ನೀರಾವರಿ ಜಮೀನೇ 5 ಎಕರೆ ಐತೆ ನಮ್ದು. ನಾವು 3 ಜನ ಮಕ್ಕಳು ನಮ್ಮ ಅಪ್ಪ ಅಮ್ಮಗೆ. ನಾವಿಬ್ರು ಹೆಣ್ಮಕ್ಳು, ಒಬ್ಬ ತಮ್ಮ. ನಾನೇ ದೊಡ್ಡವಳು, ನಾನು ಡಿಗ್ರಿ ಓದ್ತಾ ಇದ್ದೀನಿ, ಫೈನಲ್ ಇಯರ್, ಇನ್ನೇನು ಎಕ್ಸಾಮ್ ಬರಿಬೇಕು ಮುಂದಿನ ತಿಂಗಳು. ನನ್ನ ತಂಗಿ SLC, ನನ್ನ ತಮ್ಮ ಇನ್ನ 8ನೇ ಕ್ಲಾಸು.
ಓ, ಹಂಗಾರೆ ಮನೆ ಕಡೆ ಚೆನ್ನಾಗಿದ್ದೀರಿ ನೀವು. ಅದಕ್ಕೆ ನಿಮ್ಮ ಅತ್ತೆ ನಿಮ್ಮನ್ನೇನು ಅಂದಿಲ್ಲ, ಸುಮ್ಮನೆ ಇದ್ದಾಳೆ. ಇಲ್ದಿದ್ರೆ ಏನಿಲ್ಲ ನಿಮ್ಮ ಅತ್ತೆ.
ಯಾಕಕ್ಕ ಹಂಗಂತೀಯ? ನಮ್ಮ ಅತ್ತೆ ತುಂಬಾ ಒಳ್ಳೆಯವರು. ಅವತ್ ಫಸ್ಟ್ನೇ ದಿನ ಬೈದ್ರಲ್ಲ, ಅದ್ ಬಿಟ್ರೆ ತಿರುಗಿ ಇನ್ನೊಂದ್ ಮಾತನ್ನು ಬೈದಿಲ್ಲ ನನ್ನ. ಚೆನ್ನಾಗಿ ನೋಡ್ಕೊಂತ ಇದಾರೆ. ಹೌದಾ? ಏ ನೀನು ಹಂಗ್ ತಿಳ್ಕೊಬೇಡ ಕಣಮ್ಮ, ನಿಮ್ಮ ಅತ್ತೆ ಸರಿ ಇಲ್ಲ. ಅಯ್ಯ ನಿಮ್ಮ ಮನೆ ಕಡೆ ಚೆನ್ನಾಗಿದ್ದೀರಾ, ನೀನ್ ದುಡ್ಡು ಪಡು ತಂದು ಕೊಡ್ತೀಯ ಅವ್ರಿಗೆ ಅಂತನ ಸುಮ್ಮನೆ ಇದ್ದಾಳೆ. ಅವಳೇ ನೀನು ಒಳ್ಳೆಳಂತ ಅನ್ಕೋಬೇಡ. ಆಮೇಲೆ ನಮಗ್ ಗೊತ್ತೈತೆ, ನಮ್ಮನ್ ಕೇಳಿ ಹೇಳ್ತೀವಿ ನಿಮ್ಮ ಅತ್ತೆ ಬಗ್ಗೆನ. ನೀ ನಿನ್ನ ನೆನ್ನೆ ಮನೆ ಬಂದಿದೀಯ. ಹಂಗೇನಿಲ್ಲ ಕಣಕ, ನಮ್ಮತ್ತೆ ತುಂಬಾ ಒಳ್ಳೆಯವರು. ನಾನು ನೋಡ್ತಾ ಇದ್ದೀನಲ್ಲ 3 ದಿವಸದಿಂದನ, ಎಷ್ಟ್ ಚೆನ್ನಾಗಿ ನೋಡ್ಕೊಂತ ಇದಾರೆ, ನನ್ನ ಮಗಳು ತರ ನೋಡ್ಕೊಂತ ಇದಾರಮ್ಮ.
ನೋಡಮ್ಮ, ನೀನ್ ಇನ್ನನ ನೆನ್ನೆ ಮೊನ್ನೆ ಬಂದಿದೀಯ, ನಿನ್ಗೇನು ಗೊತ್ತಿಲ್ಲ ಈ ಗುಂಡಜ್ಜಿ ಬಗ್ಗೆನೆ. ಊರವ್ರಿಗೆಲ್ಲ ಗೊತ್ತು. ಅವಳು ಸರಿ ಇಲ್ಲ, ದುಡ್ಡು ದುಡ್ಡು ಅಂತನ ಸಾಯ್ತಾಳೆ. ನೀನು ಮನೆ ಕಡೆಗೆ ಚೆನ್ನಾಗಿದ್ಯಾ ನೋಡು, ಅದಕ್ಕೆ ನಿಮ್ಮ ಅಪ್ಪ ಅಮ್ಮ ಇಂತಾಗೆ ಚೆನ್ನಾಗಿ ಇಸ್ಕೊಂಬತ್ತೀಯ ದುಡ್ಡು ಪಡ್ಡುನು ಅಂತನ ಸುಮ್ಮನೆ ಇದ್ದಾಳೆ ಬೈದಂಗೆ. ಹ್ಞೂ, ಇನ್ನೊಂದು 2 ದಿವಸ ಹೋಗ್ಲಿ, ನಿನಗೆ ಗೊತ್ತಾಗುತ್ತೆ ಅವಳೆ ಅಂತಾಳು ನಿಮ್ಮ ಅತ್ತೆ ಎಂಬುದು.
ಹ್ಞೂ ಕಣೆ ಅಮ್ಮಣಿ ರೂಪ, ಅಯ್ಯೋ ನೀನು ದಡ್ಡಿ ತರ ಇರಬೇಡ, ಒಂದಿಟ್ಟು ಜೋರ ಮಾತಾಡೋದ್ ಕಲ್ತ್ಕ. ಆಮೇಲೆ ಏನಿಲ್ಲ, ಅವಳು ನಿನ್ನ ಮೂಲೆ ಕುಂಡಿಸ್ತಾಳೆ, ಬರೇ ಮನೆ ಬದುಕು ಮಾಡಕ್ ಇಕ್ತಾಳೆ. ಆಮೇಲೆ ಎಲ್ಗೂ ಕಳ್ಸಲ್ಲ, ತವ್ರ ಮನೆಗೂ ಕಳ್ಸಲ್ಲ. ನೀನು ಒಂದಿಟ್ಟು ಜೋರ್ ಮಾಡಿ ಮಾತಾಡ್ಬೇಕು. ಯಾಕನ ಸುಮ್ಮನೆ ಹೇಳಿದ್ದೆಲ್ಲನ ಮಾಡ್ಕೊಂಡ್ ಕುಕ್ಕಬೇಡ. ಹಾ, ನೀನೇ ನೋಡ್ದಲ್ಲ ಮೊದಲನೇ ದಿವಸ ಬಂದಾಗ ಹೆಂಗ್ ಬೈದ್ಲು ನಿನ್ನ ಅಂತನ. ಹಾ, ಮಗ ಕೈ ಬಿಟ್ಟು ಹೋದ್ರೆ ಅವ್ರನ್ನ ನೋಡ್ಕೊಂಬರ್ ಯಾರು ಇರಲ್ವಲ್ಲ, ಅದಕ್ಕೆ ನೀನು ಗಂಡನ್ ಕರ್ಕೊಂಡು ಆಮೇಲೆ ಹೊರಟ್ಬಿಟ್ರೆ ಇಲ್ಲಿ ಯಾರು ನೋಡ್ಕೊಂಬರ್ ಇರಲ್ಲ ಅವ್ರನ್ನ. ಅದಕ್ಕೇನೆ ನೀನ್ ಚೆನ್ನಾಗಿ ಇಕ್ಕೊಂಡವಳೆ. ಹ್ಞೂ, ಇನ್ನೊಂದು 2 ದಿವಸ ಹೋಗ್ಲಿ, ನಿನ್ಗೂ ಗೊತ್ತಾಗುತ್ತಾ ಅಜ್ಜಿ ಬಂಡವಾಳ ಏನು ಅಂಬೋದು. ಇದೇನಕ್ಕ ಹಿಂಗ್ ಹೇಳ್ತಾ ಇದ್ದೀರಾ ನೀವು ಸರುನು? ನನ್ಗೆ ನಂಗನ್ಸಲ್ಲಮ್ಮ, ನಮ್ಮ ಅತ್ತೆ ನೋಡಿರೆ ಘನವಾಗಿ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ. ಇನ್ನೊಂದ್ 2 ದಿವಸ ಹೋಗ್ಲಿ ಇರಮ್ಮ, ನಿನ್ಗೂ ಗೊತ್ತಾಗುತ್ತೆ ನಿಮ್ಮ ಅತ್ತೆ ಎಂತಾಳು ಅಂತನ. ನಾವ್ ಹೇಳಿದ್ದು ನಿಜನಾ ಸುಳ್ಳ ಅಂತ ಅವಾಗ ನೀನೇ ಹೇಳ್ತೀಯ ಬಂದು ನಮ್ತಕ್ಕೆ.
ಹ್ಞೂ, ಚೆನ್ನಾಗಿದ್ದೀರೇನಮ್ಮ? ಒಟ್ನಲ್ಲಿ ಚೆನ್ನಾಗಿದ್ರೆ ಅಷ್ಟೇ ಸಾಕು ಕಣಮ್ಮ. ಅಯ್ಯ, ನಮಗೂ ಅದೇ ಬೇಕಾಗಿರೋದು. ಅತ್ತೆ ಸೊಸೆಗೆ ಜಗಳ ತಂದಿಕ್ಕಕ್ಕೆ ನಾವೇನು ಹೇಳ್ತಿಲ್ಲ, ಏನೋ ಇರೋದು ಹೇಳಿವ ಅಷ್ಟೇನೆ. ನಂಬೋದು ಬಿಡೋದು ನಿನಗೆ ಸೇರಿದ್ದಮ್ಮ.
ನೋಡಮ್ಮಣಿ, ನೀನು ಮೆತ್ತನಾಳು, ನಿಮ್ಮ ಅತ್ತೆ ಬಗ್ಗೆ ಇನ್ನ ಗೊತ್ತಿಲ್ಲ, ಅದಕ್ಕೆ ಒಂದಿಟ್ಟು ಹುಷಾರಾಗಿರು ಅಷ್ಟೇನೆ ನಾವ್ ಹೇಳೋದು. ಚೆನ್ನಾಗಿದ್ದೀರಾ ಅಂದ್ರೆ ಚೆನ್ನಾಗಿರ್ರಿ, ನಮ್ಗೇನು ಚೆನ್ನಾಗಿರೋದು ನೋಡಿದ್ರೆ ಸಂತೋಷ ಆಗುತ್ತೆ. ಇಲ್ಲ ಕಣಕ್ಕ, ನೀವ್ ಹೇಳ್ದಂಗೆ ನಮ್ಮ ಅತ್ತೆ ಎಂದು ಒಂದ್ ಮಾತಾಡಿಲ್ಲ. 3 ದಿವಸದಿಂದ ನೋಡ್ತಾ ಇದೀನಲ್ಲ, ಚೆನ್ನಾಗಿ ಮಾತಾಡಿಸ್ತಾರೆ, ಏನು ಹೇಳೋದಿಲ್ಲ ಕೆಲ್ಸನ. ನನ್ನ ಪಾಡಿಗೆ ನಾನು ಏನ್ ಕೆಲಸ ಮಾಡಿರೋನು ಏನು ಕೇಳಲ್ಲ. ಏನ್ ಮಾಡ್ತಾ ಇದ್ಯಾ, ಅದ್ ಮಾಡು ಇದ್ ಮಾಡು ಅಂತ ಯಾತು ಹೇಳಕ್ ಹೋಗಲ್ಲ. ನಾನೇ ಮಾಡ್ತೀನಿ ಎಲ್ಲ, ನನಗೆ ಎಲ್ಲ ಬರುತ್ತೆ, ಅಡ್ಗೆ ಪಡ್ಗೆ ಎಲ್ಲ ಮಾಡ್ತೀನಿ, ನಾನೇ ಮಾಡ್ತೀನಿ. ಬಂದಾಗಿಂದ ನಾನೇ ಮಾಡಿಕ್ಕಿರೋದು ಅಡ್ಗೆ ಎಲ್ಲನ. ಲೇ ಅಮ್ಮಣಿ, ನಿನ್ಗೆ ಎಲ್ಲ ಬರುತ್ತೆ ಅಂತನಾ ಎಲ್ಲ ಬದುಕುನು ನೀನ್ ಒಬ್ಳೆ ಮಾಡಕ್ ಹೋಗ್ಬೇಡ, ಸುಮ್ಮನಿರು. ಅಡ್ಗೆ ಪಡ್ಗೆ ಬರಲ್ಲ ಅಂತೇಳಿ ಸುಮ್ಮನಿರು, ಮಾಡಕ್ ಹೋಗ್ಬೇಡ, ವಜ್ಜೆಲ್ಲ ಮಾಡ್ತಾಳೆ. ಹ್ಞೂ, ನೀನ್ ಇವಾಗ ಬಂದು ಎಲ್ಲ ಮಾಡಕ್ ಕಲ್ಸಿರೆ ಅಷ್ಟೇ, ಅವಳೇನು ಯಾತು ಮಾಡಲ್ಲ, ಸುಮ್ಮ ಕುಕ್ಕಂತಾಳ ವಜ್ಜಿ. ಆಮೇಲೆ ಎಲ್ಲ ನಿನ್ಗೆ ಬೀಳುತ್ತೆ ಬದುಕೆಲ್ಲನ.
ಹ್ಞೂ ಕಣಮಣಿ, ಹೊಸ್ದಾಗ್ ಮದ್ವೆ ಆಗಿದ್ಯಾ, ಒಂದ್ 2 ದಿವಸ ಗಂಡನ್ ಕರ್ಕೊಂಡು ಎಲ್ಗನ ಹೋಗ್ಬಾ ಹಂಗೆ ದೇವಸ್ಥಾನಕ್ಕೆ ಪಾವಸ್ಥಾನಕ್ಕೆ. ಮನೆಗೆ ಇದ್ದೀರಮ್ಮ, ವಾರಕ್ಕೂ ಬಂದಿಲ್ಲ ನೀವು.
ಹ್ಞೂ ಕಣಜ್ಜಿ, ಎಲ್ಗನ ಹೋಗ್ಬೇಕು ಅಂತ ನನಗೂ ಆಸೆ. ಏನ್ ಮಾಡೋದು, ಇವಾಗಿನ ಮದ್ವೆ ಆಗಿ ಬಂದಿದೀವಿ, ಅದಕ್ಕೆ ಒಂದ್ 2 ದಿವಸ ಹೋಗ್ಲಿ ಅಂತೇಳಿ ಸುಮ್ಮನಾಗಿದ್ದೀನಿ. ಒಂದ್ ತಿಂಗಳು ಆದ್ಮೇಲೆ ಎಲ್ಗನ ಹೋಗ್ ಬರ್ಬೇಕು. ಹ್ಞೂ, ಹೆಂಗು ಹೊಸ್ತ ಮದ್ವೆ ಆಗಿದ್ದೀರಲ್ಲ, ಮದ್ವೆ ಆದರೆಲ್ಲ ಇವಾಗೆಲ್ಲ ಎಲ್ಗ ಹೋಗ್ತಾರಂತಲ್ಲ, ಹನಿಮೂನ್ಗೋ ಪನಿಮೂನ್ಗೋ, ನೀವು ಹೋಗ್ರಿ ಹಂಗೆ.
ಹನುಮಾನ್ಗೆ ಹೋಗ್ಬೇಕಾ? ಅದ್ಯಾಕೆ ಲಸ್ಮಕ್ಕ ಹನುಮಾನ್ಗೆ ಹೋಗೋದು ಅಂದ್ರೆ ಎಲ್ಲಿಗೆ ಹೋಗೋದು?
ಅಜ್ಜಿ, ಅದು ಹನುಮಾನ್ ಅಲ್ಲ, ಹನಿಮೂನ್ ಅಂತ. ಹೊಸ್ತ ಮದ್ವೆ ಆಗಿರೋ ಗಂಡು ಹೆಣ್ಣು ಹೋಗ್ತಾರೆ ಹನಿಮೂನ್ಗೆ ಅಂತ.
ಹ್ಞೂ ಸರಿ ಕಣಮ್ಮ, ಯಾತ ನನಗೆ ಗೊತ್ತಾಗಲ್ಲ, ನಾವು ವಯಸ್ಸಾಗಿರೋರ್ಗಿಂತವೆಲ್ಲ ಎಲ್ಲಿ ಗೊತ್ತಾಗ್ತಾವಮ್ಮ. ಇವಾಗ ನಾವು ಹುಡುಗರು ಎಲ್ಲೆಲ್ಗ ಹೋಗ್ತವೆ ಹನಿಮೂನು ಪನಿಮೂನು ಅದಕ್ಕೆ ಇದಕ್ಕೆ ಅಂತ. ನಮ್ಮ ಕಾಲ್ದಾಗ ಇಂಥವೆಲ್ಲ ಯಾತ್ರವೂ ಇರ್ಲಿಲ್ಲ ಕಣಮ್ಮ. ಹ್ಞೂ ಸರಿ ಕಣಮ್ಮ, ನಾನು ಬತ್ತೀನಿ, ಗೊತ್ತಾಗುತ್ತೆ ಓಟ ತಾತು, ಹೋಗ್ತೀನಿ ಮಂತಕ್ ನಾನು.
ಅಲ್ಲ ಕಣಕ್ಕ, ಇಲ್ಲಿಗನ ಬಂದಿದ್ರೆ ನಮ್ಮ ಅಂತಕನ ಒಂದು ಕಾಪಿಗನ ಇಕ್ ತಿಂದಿದ್ದಿ, ಕುಡ್ದೋಗಿರಂತೆ. ಬೇಡ ಕಣಮ್ಮ, ಗೊತ್ತಾಗುತ್ತೆ. ನಾನು ಮನೆ ಬಳಿತಿದ್ದೆ, ಹೊರಗಳ್ದೊಂದು ಈಟಿತ್ತು, ಹಂಗೆ ನೀನ್ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಸುಮ್ಮನೆ ಬಂದೆ ಇತ್ಲಾಗೆ. ಹೋಗ್ತೀನಿ ನಾನು. ಇನ್ನೇನಮ್ಮ, ಅವರು ಹೋದ್ರತ್ತ, ನಾನು ಹೋಗ್ತೀನತ್ತ. ನೀನ್ ಅದೇನ್ ಬದುಕೈತ ಮಾಡ್ಕೆ. ಈ ಊರಿನ ಹೆಂಗಸ್ರೆಲ್ಲ ನಮ್ಮ ಅತ್ತೆ ಬಗ್ಗೆ ಹಿಂಗೆಲ್ಲ ಹೇಳೋದ್ರಲ್ಲ, ಇದೆಲ್ಲ ನಿಜನೋ ಸುಳ್ಳು ನನಗಂತೂ ಒಂದು ಗೊತ್ತಿಲ್ಲ. ಮುಂದಕ್ಕೆ ಗೊತ್ತಾಗುತ್ತೆ ಬಿಡಿ, ನಮ್ಮ ಅತ್ತೆ ಹೆಂಗೆ ಏನು, ಏನ್ ಜಗಳ ಗಂಟಿನ ಅಥವಾ ಒಳ್ಳೆಯವರ ಅಂತ ಗೊತ್ತಾಗುತ್ತೆ. ಇನ್ನೊಂದು ತಿಂಗಳು 2 ತಿಂಗಳು ಹೋಗ್ಲಿ. ಸರಿ, ಈ ವಿಡಿಯೋಗೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನೀವು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಮ್ಮ ಅತ್ತೆ ಬರೋ ಅಷ್ಟರಲ್ಲಿ ಮನೆ ಕೆಲಸ ಎಲ್ಲ ಮುಗಿಸಿ ಅಡುಗೆನೂ ಎಲ್ಲ ಮಾಡಿಕ್ಬೇಕು. ಸರಿ, ನಾನು ಬರ್ತೀನಿ. ಓಕೆ, ಟಾಟಾ, ಬಾಯ್ ಬಾಯ್.